ಅಲ್ಲಿ ಮಾತಾಡ್ತಾರೆ.
Next subject sir, DCC bank 1 lakh share ವಾಪಸ್ ಕೊಡಿ ಅಂತ ಪುನಃ ಲೆಟರ್ ಹಾಕೋರೆ.
ಆಯ್ತು.
ಹೌದಾ? ಆಯ್ತು ಸರ್. ಸೆಂಟ್ ಜೋಸೆಫ್ ಚರ್ಚ್ ಮಂಡ್ಯ, ಅವರು ಈಗ ನಮಗೆ ನೈಟ್ ಎಲ್ಲ ಕುಡಿತಾರೆ, ಇದನ್ನೆಲ್ಲ ಮಾಡ್ತಾರೆ, ಬಾಟ್ಲ ಹಾಕಿ ಕುಡಿತಾರೆ. ನಮ್ಮ ಚರ್ಚ್ ಇದೆ, ದೇವಸ್ಥಾನ ಇದೆ ಅಲ್ಲಿ. ನಾನು ಅಲ್ಲಿ ಕೇಳಿದ್ರೆ ಏನಿಲ್ಲ ಸರ್ ಅಂತ ಅವರು ಅಂತ ಹೇಳಿದ್ರು ಸರ್.
ಅಂಗಡಿ ಬಾಗ್ಲು ಹಾಕೋ ಹೋಗ್ತಾರೆ.
ಹ್ಞೂ,
ಈಗ ಪೊಲೀಸ್ ಇರ್ತಾರೆ ಯಾವಾಗಲೂ.
ಆದೇಶ ಆಗಿದೆ. DC ಬೇಡ ಅಂತಂದ್ರೆ ನಾನು ಲೆಟರ್ ಕೊಡ್ತೀನಿ.
ಅಷ್ಟೇ.
ಏನೋ ಬೇರೆ ಉದ್ದೇಶ ಇದೆ ಅದು.
ಆ ಥರ ಮಾಡ್ಕೊಂಡಿದ್ದೀನಿ ಸರ್. ಆಮೇಲೆ ಮಂಡ್ಯ ಯೂನಿವರ್ಸಿಟಿದು ಒಂದು ಹುಡುಗ MCom ವಿದ್ಯಾರ್ಥಿ ಸರ್, ಅವನು ನಮ್ಮ ಆಪ್ಕಾಮ್ಸ್ ಬಗ್ಗೆ ಕೇಸ್ ಸ್ಟಡಿ ಮಾಡ್ತಾರಂತೆ. ಕೇಸ್ ಸ್ಟಡಿ ಸರ್, ಅಂದ್ರೆ ಅವ್ರಿಗೆ PhD ಮಾಡ್ತಾರಲ್ಲ.
PhD ಇದೇನು ಬೋರ್ಡ್ ಕೊಡ್ಬೇಕಂತ
ಕೊಡ್ಬೋದಿತ್ತು, ಇರ್ಲಿ, ಅವ್ರೇನು
ಆಯ್ತು.
ಬನ್ನಿ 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 ಬನ್ನಿ.
ಫೋಟೋ ಕೊಟ್ಟಿದ್ದೀನಿ, ಕ್ಯಾಮ್ರಾ ಕೊಟ್ಟಿದ್ದೀನಿ ನೀನು.
ಬನ್ನಿ ಮಹೇಶಣ್ಣ.
ಆಡಳಿತ ಮಾಡಿ ಎಲ್ಲ ನಿಂತ್ಕೊಂಡ್ಬಿಡಿ. ಏ, ಒಂದು ತಿಂಗಳು ಕೊಡಿ.
ಸಿಕ್ಕಾಪಟ್ಟೆ ಐತೆ.
ದುಡ್ಡೆಲ್ಲ ನಿಮ್ಗೆ ಕೊಟ್ಬಿಟ್ಟಿದೀವಲ್ಲ ಹೇಳಿ.
ಇರ್ಲಿ ಇರ್ಲಿ ಇರ್ಲಿ.
ಇರ್ಲೇಬೇಕು ಸರ್, ಇಲ್ಲ ಜನರು ಕೊಡಿ ಸರ್. ನಮಗ್ ನಾವೇ ಬರ್ಕೊಂಬಂದ್ಬಿಟ್ರೆ.
ಬನ್ನಿ ಮಾಸ್ಟರ್ ಇತ್ತಾಗ ಈಗೇನು ತೊಂದರೆ ಇಲ್ವಲ್ಲ?
ಇರ್ಲೇಬೇಕು ಸರ್, ಇಲ್ಲ ಜನರು ಕೊಡಿ ಸರ್. ನಮಗ್ ನಾವೇ ಬರ್ಕೊಂಬಂದ್ಬಿಟ್ರೆ.
ಬನ್ನಿ ಮಾಸ್ಟರ್ ಇತ್ತಾಗ ಈಗೇನು ತೊಂದರೆ ಇಲ್ವಲ್ಲ?
ಜಿಲ್ಲಾ ಆಪ್ಕಾಮ್ಸ್ ಅಧ್ಯಕ್ಷರ ಆಯ್ಕೆ ಆಯಿತು. ಎಲ್ಲ ನಿರ್ದೇಶಕರು ಸೇರಿ ನಾನು ಶೇಖರ್ UC Ummadahalli ಆದ ನನ್ನನ್ನು ಅಧ್ಯಕ್ಷರನ್ನಾಗಿ ಮತ್ತು ಭೋಜನಾಯಕ್ ಅವರು KR ಪೇಟೆಯವರು ಅವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ನಿರ್ದೇಶಕರುಗಳು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಈ ಆಪ್ಕಾಮ್ಸು ಸುಮಾರು ವರ್ಷಗಳಿಂದ ಒಂದು ಏನು ನಷ್ಟದಲ್ಲಿ ಹೋಗಿದೆ. ಈಗ ಒಂದು ವರ್ಷದಿಂದ ಈಚೆಗೆ ಒಂದು ಲಾಭ ಬರಲಿಕ್ಕೆ ಶುರುವಾಗಿದೆ. ಅದನ್ನು ಲಾಭಾಂಶದತ್ತ ಕೊಂಡೊಯ್ಯಬೇಕು, ಈ ಆಪ್ಕಾಮ್ಸ್ನ ಅಭಿವೃದ್ಧಿ ಮಾಡಬೇಕು, ಇನ್ನೂ ಹೆಚ್ಚಿಗೆ ಮಳಿಗೆಗಳನ್ನ ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಮಳಿಗೆಗಳನ್ನ ತೆಗಿಬೇಕು, ಒಂದು ವ್ಯಾಪಾರ ಅಭಿವೃದ್ಧಿ ಮಾಡಬೇಕು ಅಂತ ನಾವೆಲ್ಲ ನಮ್ಮ ಆಡಳಿತ ಮಂಡಳಿ ಸದಸ್ಯರೊಡಗೂಡಿ ಈ ಅಭಿವೃದ್ಧಿ ಮಾಡಲಿಕ್ಕೆ ನಾವು ಕೂಡ ತುಂಬ ಆಸೆ ಇದೆ. ಅದನ್ನು ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. Thank you.
Mandya ಜಿಲ್ಲಾ ಆಪ್ಕಾಮ್ಸ್ನ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ UC Shekhar ಅವರು ಉಮ್ಮಡಹಳ್ಳಿರವರು ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಅಕ್ಕಿಯಬಾಳ್ ಗ್ರಾಮದ ಭೋಜನಾಯಕ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಆಡಳಿತ ಮಂಡಳಿ ಪರವಾಗಿ, ಜಿಲ್ಲೆಯ ರೈತರ ಪರವಾಗಿ, ಸಹಕಾರಿಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.